ಎಲ್ಲರಿಗೂ ನಮಸ್ಕಾರ. ಈ ಫಾರ್ಟಿ ಫೈವ್ ಸಿನಿಮಾ ನಾವು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡಬೇಕು ಅಂತ ನಾವು ದೊಡ್ಡ ಬಜೆಟಲ್ಲಿ ಒಂದು ಪಿಕ್ಚರ್ ಮಾಡಿದ್ವಿ. ಪಿಕ್ಚರ್ ರಿಲೀಸ್ ಆಗಿ ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ಆಗಿಲ್ಲ, ಆವಾಗಲೇ ಪೈರಸಿ. ನನಗೆ ಎರಡು ಮೂರು ಲಿಂಕ್ ಬಂತು ಪೈರಸಿ. ಈ ಥರ ಪಿಕ್ಚರ್ ನಾವು ಒಂದು ನಿರ್ಮಾಪಕರು ಇಷ್ಟು ದುಡ್ಡಾಗಿ ನಾವು ಪಿಕ್ಚರ್ ಮಾಡಬೇಕಾದ್ರೆ ಆವಾಗಲೇ ಪೈರಸಿ ಮಾಡಿದ್ರೆ ಇದಕ್ಕೆ ಏನು ಅಂತ ನಾವು ಹೇಳೋಕ್ಕಾಗಲ್ಲ. ನಾನು ನೋಡಿ ಕೋರ್ಟಿಂದ ಆರ್ಡರ್ ತಂದಿದ್ದೀನಿ, ದಯವಿಟ್ಟು ಹೇಳ್ತೀನಿ, ಕೋರ್ಟಿಂದ ಆರ್ಡರ್ ತಂದಿದ್ದೀನಿ. ಈ ಆರ್ಡ್ರು ಯಾರು ಪೈರಸಿ ಮಾಡ್ತಾರೆ ಅವ್ರಿಗೆ ಅನ್ವಯಿಸುತ್ತೆ. ನಾನು ಫಸ್ಟ್ ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿ ನೋಡಿ, ಆರ್ಡ್ರ್ ತಂದಿದ್ದೀನಿ ಅಂತ ನಿಮ್ಗೆ ತಿಳಿಸ್ಬೇಕು ಅಂತ. ಮತ್ತೆ ನಾವು ಏನಾದರೂ ಮತ್ತೆ ಮಾಡಿದ್ರೆ ನಾನು ಕಾನೂನು ಪ್ರಕಾರ ಏನೇನಾಗುತ್ತೋ ಅದು ಮಾಡ್ತೀವಿ. ದಯವಿಟ್ಟು ಪೈರಸಿ ಮಾಡಬೇಕು. ಫಸ್ಟೇ ನಮ್ಮ ಪಿಕ್ಚರಲ್ಲಿರೋದು ಏನು, ಪಾಪ ಮಾಡಿದ್ರೆ ಏನಾಗತ್ತೆ?
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಅದನ್ನ ಪೈರಸಿ ಮಾಡಬೇಡಿ.
ಮಾಡ್ಬೇಕಂತ ಏನ್ರಿ?
ಮಾಡಬಾರ್ದು ಅಲ್ಲ, ಪೈರಸಿ ತಡೀರಿ.
ಪೈರಸಿ ಮಾಡೋದನ್ನ ತಡಿಬೇಕು ಅಂತ ನಿಮ್ ಉದ್ದೇಶ ಅಲ್ವಾ? ಅದನ್ನ ಹೇಳಿ.
ಅಲ್ಲಲ್ಲ, ಪೈರಸಿ ಮಾಡಬೇಡಿ. ಫಸ್ಟಿಂದ ಹೇಳ್ಬಿಡ,
ಹಾ, ಹೇಳಿ, ಫಸ್ಟ್ ಹೇಳಿ.
ಹಾ, ಹೇಳಿ ಹೇಳಿ.
ಕಟ್ ಮಾಡ್ತೀವಲ್ಲ, ಎಲ್ಲ ಕಟ್ ಮಾಡ್ತೀವಿ.
ಕಟ್ ಮಾಡಬೇಡಿ, ಕಟ್ ಮಾಡಿ.
ಎಲ್ಲ ಕಟ್ ಮಾಡಿ.
ಈ ಬಾಯಿ ದೊಡ್ಡಲಾಗ್ಬಿಡತ್ತೆ ಇದನ್ನು ಏನು
ಆಯ್ತು ಆಯ್ತು, ಹೇಳಿ ಸರ್, ಆರಾಮಾಗಿ ಹೇಳಿ ಸರ್.
ಇಲ್ಲ ಇಲ್ಲ ಸರ್, ಹಾಕಿ ನಮ್ಮ
ನೀವು ಏನ್
ಹಾಂ ಅಲ್ವಾ?
ಕೂಲಾಗಿ ಮಾತಾಡಿ.
ಲೈವ್ ಇದಾವಪ್ಪ, ಎಲ್ಲ ಹಾಕೊಂಡ್ಬಿಟ್ಟು ಅದಕ್ಕೆ ನೀವು ಮುಂಚೆ ಹೇಳಿದ್ರೆ ನಾವು ನಾರ್ಮಲ್ ತಗೋತೀವಿ. ಎಲ್ಲ ಆಲ್ರೆಡಿ ಲೈವ್ ಇದಾವೆ, ಕನೆಕ್ಟ್.
ಲೈವಾ
ಸರಿ, ತೊಳೆ ತೊಳೆ
ಲೈವ್ ಆದ್ರೆ ಇನ್ನೇನು ಮಾಡೋಕ್ಕಾಯ್ತು?
ಇರ್ಲಿ ಬಿಡಿ ಸರ್, ನೀವೇ ಬಿಡಿ.
ಆಯ್ತು, ಮಾತಾಡೋಣ ನೀವು, ಎಲ್ಲ ನೀವು
ಪರವಾಗಿಲ್ಲ ಸರ್, ಕಟ್ ಮಾಡಿ. ಇನ್ನ ನ್ಯೂಸ್ ಶುರುವಾಗಿಲ್ಲ.
ಎಲ್ಲ ಮಾತಾಡ್ತಾರೆ, ಎಲ್ಲ ಹಾಕ್ಬಿಡೋಣ
ಎಲ್ಲರಿಗೂ ನಮಸ್ಕಾರ.
ಮೊದಲಿಂದ.
ನಮ್ಮ ಫಾರ್ಟಿ ಫೈವ್ ಫಿಲಮ್ ಆಗಿ ಇನ್ನೂ ಟ್ವೆಂಟಿ ಫೋರ್ ಅವರ್ ಇಲ್ಲ, ಆವಾಗಲೇ ಪೈರಸಿ ಮಾಡ್ತಾಯಿದ್ದಾರೆ. ನಾವು ಈ ಪೈರಸಿ ಮಾಡೋರಿಗೆ ನಾವೊಂದು ಕೋರ್ಟಿಂದ ಒಂದು ಆರ್ಡರ್ ತಂದಿದ್ದೀವಿ. ಮತ್ತೆ ಏನಾದರೂ ನೀವು ಪೈರಸಿ ಮಾಡಿದ್ರೆ ನಾವು ಕಾನೂನು ಕ್ರಮ ಏನು ಬೇಕೋ ನಾವು ಕಾನೂನು ಕ್ರಮ ಜರುಗಿಸ್ತೀವಿ. ದಯವಿಟ್ಟು ಒಂದು ಎಚ್ಚರಿಕೆ ಅಂದ್ಕೊಳ್ಳಿ, ಒಂಥರ ನಾವೇನೋ ಒಂಥರ ಪ್ರೀತಿಯಿಂದ ನಿಮ್ಗೆ ಹೇಳ್ತಾ ಇದ್ದೀವಿ ಅಂದ್ಕೊಳ್ಳಿ, ಏನು ಬೇಕೋ ತಿಳ್ಕೊಳ್ಳಿ. ದಯವಿಟ್ಟು ಒಳ್ಳೆ ಪಿಕ್ಚರ್ ತೆಗೆದಿದ್ದೀವಿ, ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶ ಬರುವಂಥ ಪಿಕ್ಚರ್ ತೆಗೆದಿದ್ದೀವಿ. ಆಮೇಲೆ ನಮ್ಮ ಪಿಕ್ಚರಲ್ಲೇ ಇದೆ, ನೀವು ಕರ್ಮ ಮಾಡಿದ್ರೆ ಏನಾಗುತ್ತೆ, ಪಾಪ ಮಾಡಿದ್ರೆ ಕರ್ಮ ಸುತ್ಕೊಳ್ಳುತ್ತೆ, ಮತ್ತೆ ಕರ್ಮ ಮಾಡಿದ್ರೆ ಮತ್ತೆ ಪುಣ್ಯ ಬರುತ್ತೆ, ಪುಣ್ಯ ಮಾಡಿದ್ರೆ ಮತ್ತೆ ಪುಣ್ಯ ಸೇರ್ಕೊಳ್ಳುತ್ತೆ. ದಯವಿಟ್ಟು ಹೇಳ್ತೀನಿ, ಪಾಪ ಪುಣ್ಯ ಕರ್ಮ ಏನಿದ್ರು ನಮ್ಮ ಪಿಕ್ಚರಲ್ಲಿದೆ, ಅದು ನೋಡಿ ನೀವು ದಯವಿಟ್ಟು. ಇದು ಸಮಾಜಕ್ಕೆ ಒಳ್ಳೆ ಸಂದೇಶ, ಮಕ್ಳಿಗೆ ಒಳ್ಳೆ ಸಂದೇಶ, ದೊಡ್ಡವ್ರಿಗೆ ಒಂದು ಸಂದೇಶ ಅಂತ ಹೇಳ್ಬಿಟ್ಟು ನಾವು ತುಂಬ ಪ್ರೀತಿಯಿಂದ ಪಿಕ್ಚರ್ ಮಾಡಿದ್ದೀವಿ. ಅದರಿಂದ ದಯವಿಟ್ಟು ಪೈರಸಿ ಆಗಲಿ ನೆಗೆಟಿವ್ ಆಗಲಿ ಯಾರೂ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಾವು ತುಂಬ ಮೂರು ವರ್ಷದಿಂದ ಕಷ್ಟಪಟ್ಟು ಪಿಕ್ಚರ್ ಮಾಡಿದ್ದೀವಿ. ನನಗೆ ಮೂರು ನಾಲ್ಕು ಲಿಂಕ್ ಬಂತು, ಆ ಲಿಂಕ್ ನೋಡಿ ನಂಗೆ ತುಂಬ ಬೇಜಾರಾಯಿತು. ಆ ಬೇಜಾರಾಗಿದ್ದಕ್ಕೆ ನಿಮ್ಮನ್ನು ಕರೆಸಿದ್ದು. ದಯವಿಟ್ಟು ಪೈರಸಿ ಮಾಡಬೇಡಿ, ಯಾಕಂದರೆ ದೊಡ್ಡ ಬಡ್ಜೆಟ್ಗಳು ನೀವು ಪೈರಸಿ ಮಾಡಿದ್ರೆ ಮತ್ತೆ ನೋಡಿ ನಮಗೆ ನಿನ್ನೆ ಮೊನ್ನೆ ಫುಲ್ಲು ಹೌಸ್ಫುಲ್ ಪ್ರದರ್ಶನ ನಡೀತಾ ಇದೆ, ಫುಲ್ಲು ಇವತ್ತು ಫುಲ್ ಹೌಸ್ಫುಲ್ಲು. ನೀವು ಪೈರಸಿ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ನಮಗೆ ಮತ್ತೆ ಒಂಥರ ಇದಾಗತ್ತೆ. ಯಾಕಂದರೆ ಪಬ್ಲಿಕ್ಕು ಥಿಯೇಟ್ರಿಗೆ ಬರಲ್ಲ.
ಅದರಿಂದ ಪೈರಸಿ ಮಾಡಬೇಡಿ, ದಯವಿಟ್ಟು ಹೇಳ್ತೀನಿ ನಿಮಗೆ. ನಾನು ಇನ್ನೊಂದು ಸಲ ಹೇಳ್ತೀನಿ ನಿಮ್ಗೆ, ಯಾಕಂದರೆ ಫಸ್ಟ್ ನಿಮ್ಗೆ ತಿಳಿಸ್ಬೇಕು ಅಂತ ಹೇಳಿದ್ದೀನಿ. ಮತ್ತೆ ಅದಾದರೆ ನಾವು ಕಾನೂನು ಕ್ರಮ ಏನಿದೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಅಷ್ಟೇ.
ಕೋರ್ಟ್ ಆರ್ಡರ್ ಬಗ್ಗೆ ಹೇಳಿ ಸರ್.
ಕೋರ್ಟ್ ಆರ್ಡರ್ ತಂದಿದ್ದೀವಿ, ಕೋರ್ಟ್ ಆರ್ಡರ್ ತಂದಿದ್ದೀವಿ, ಪೈರಸಿ ಮಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ತಂದಿದ್ದೀವಿ.
ಸರ್ ಈಗ ಸರ್ ಎಷ್ಟು ಪೈರಸಿ ಆಗಿದೆ ಸರ್ ನಿಮ್ಮ ಇದು?
ಬೆಳಗ್ಗೆಯಿಂದ ನಂಗೆ ಮೂರು ನಾಲ್ಕು ಬಂದಿದೆ ಮೇಡಮ್, ನಾವು ಡಿಲೀಟ್ ಮಾಡಿದ್ವಿ.
ಅಂದ್ರೆ ಇಲ್ಲಿವರೆಗೂ ನೀವು ಎಷ್ಟು ಲಿಂಕ್ಗಳನ್ನ ಡಿಲೀಟ್ ಮಾಡ್ತಾರೆ? ಅಂದ್ರೆ ಆಂಟಿ ಪೈರಸಿ ಇದರಿಂದ ಇಲ್ಲಿವರೆಗೂ ಎಷ್ಟನ್ನ ಡಿಲೀಟ್ ಮಾಡ್ತಾರೆ?
ನನಗೆ ಕಳಿಸಿದ್ದಾರೆ ಹೆಚ್ಚು ಬೆಳಗ್ಗೆ, ನನಗೆ ಒಂದು ಮೂರು ನಾಲ್ಕು ಕಳಿಸಿದ್ರು, ಮೂರು ನಾಲ್ಕು ನಾನೇ ಡಿಲೀಟ್ ಮಾಡಿದ್ದೀನಿ, ಬೆಳಗ್ಗೆ ಡಿಲೀಟ್ ಮಾಡಿಸಿದ್ದೀವಿ ಅದಂತ. ಹೆಚ್ಚು ಕಮ್ಮಿ ಸುಮಾರು ಬಂದಿದೆ. ಸುಮ್ಮನೆ ಅನ್ನೆಸೆಸರಿ ನೆಗೆಟಿವ್ ಮಾಡೋದು. ಒಂದು ಪಿಕ್ಚರ್ ನೋಡಲಿ, ಪಿಕ್ಚರ್ ನೋಡ್ಬಿಟ್ಟು ಪಿಕ್ಚರ್ ಚೆನ್ನಾಗಿಲ್ಲ ಅಂದರೆ ಆಮೇಲೆ ದೇವ್ರು ಬಿಟ್ಟಿದ್ದು, ಅದನ್ನು ಯಾರು ಏನೂ ಮಾಡೋದು. ಕಂಟೆಂಟ್ ಚೆನ್ನಾಗಿಲ್ಲ ಅಂದರೆ ಯಾರು ಒಳ್ಳೆ ಕಂಟೆಂಟು
ಅದು ಡಿಲೀಟ್ ಆಗಿದೆ.
ಮೂರರಿಂದ
ಹೌದು.
ಮೂರರಿಂದ.
ಮೂರಿಂದ ನಾಲ್ಕು.
ಕಲೆಕ್ಷನ್ ಎಲ್ಲ ಯಾವ ಯಾವ ತರ ಇದೆ ಸರ್? ನಿನ್ನೆ ಯಾವ ತರ ಇತ್ತು, ಇವತ್ತು?
ಸರ್. ನಿನ್ನೆ ಫುಲ್ ಎಲ್ಲ ಶೋ ಹೌಸ್ಫುಲ್ಲು ಸರ್, ಎಲ್ಲ ಒಳ್ಳೆ ಇದಿದೆ ಸರ್ ನಮ್ಮ ಪಿಕ್ಚರ್ಗೆ. ಎಲ್ಲರೂ ಪಾಪ ಲೇಡೀಸ್ ನೋಡಿದವ್ರಂತೆ ಈ ಥರ ಫ್ರೆಶ್ ಕಂಟೆಂಟ್ ತಗೊಂಡಿದ್ದೀರಾ, ಇದೊಂದು ಸಮಾಜಕ್ಕೆ ಒಳ್ಳೆ ಸಂದೇಶ ನೀವು ತಗೊಂಡಿರೋದು. ಎಲ್ಲರೂ ಫೋನ್ ಮಾಡ್ತಾಯಿದ್ದಾರೆ, ಏನು ಈ ಥರ ಕಂಟೆಂಟ್ ತಗೊಂಡು ಯಾರೂ ತಗೊಳ್ಳಿಲ್ಲ, ಒಂದು ಗರುಡ ಪುರಾಣದ್ದು ಈ ಥರ ನೀವು ತೋರಿಸಿದ್ದೀರಾ, ಒಂಥರ ಈ ಕಾಲಕ್ಕೆ ತಕ್ಕಂತೆ ನೀವು ಆ ಗರುಡ ಪುರಾಣ ತಗೊಬಂದು ಜನಗಳಿಗೆ ಯಾವ ಥರ ತಲುಪಿಸ್ಬೇಕು ಅಂತ ತಲುಪಿಸಿದ್ದೀರಾ ಅಂತ ಎಲ್ಲರೂ ಖುಷಿ ಬೀಳ್ತಾ ಇದ್ದಾರೆ. ನಾನು ಎಲ್ಲ ಹೆಚ್ಚು ಕಮ್ಮಿ ನಿನ್ನೆ ಮೊನ್ನೆಯಿಂದ ಮೂರು ದಿನದಿಂದ ಬರೀ ಫೋನೇ ನನಗೆ. ಪ್ರೀಮಿಯರ್ ಶೋ ಇಂದ ಒಳ್ಳೆ ಫೋನ್ ಬರ್ತಾ ಇದೆ, ತುಂಬ ಒಳ್ಳೆ ಪಿಕ್ಚರ್ ತೆಗ್ದಿದ್ರೆ ತೆಗ್ದಿದ್ದೀರ ಅಂತ. ನೋಡಿ ನೋಡಿ ನೆನ್ನೆ ಎಲ್ಲ ಶೋ ಶೋ ಹೌಸ್ಫುಲ್ಲು, ticket ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಫೋನ್ ಮಾಡಿದ್ರು, ಸರ್ ಎರಡು ಟಿಕೆಟ್ ಕೊಡಿಸಿ, ಮೂರು ಟಿಕೆಟ್ ಕೊಡಿಸಿ ಅಂತ. ಇವತ್ತು ಒಳ್ಳೆ ಹೌಸ್ಫುಲ್ ಆಗ್ತಾ ಇದೆ. ನನಗೆ ತುಂಬ ಬೇಜಾರಾಯಿತು ಬೆಳಗ್ಗೆ, ಏನಪ್ಪ ನಾವು ಮೂರು ವರ್ಷದಿಂದ ಇಷ್ಟು ಕಷ್ಟಪಟ್ಟು ಪಿಕ್ಚರ್ ತೆಗಿತಾ ಇದ್ದೀವಿ, ಅಷ್ಟೇ ನೀವು ಅಷ್ಟೊತ್ತಿಗೆ ಪೈರಸಿ ಮಾಡಿಬಿಟ್ರೆ ಇನ್ನು ಏನು ಪಿಕ್ಚರ್ ತೆಗೆಯೋದು ಅಂತೇಳಿ ನಮಗೆ ಬೇಜಾರಾಗೋಯ್ತು. ಅದರಿಂದ ನಾನು ಬಂದು ನಿಮಗೆ ಮೀ ಪಾಪ ನಿಮ್ಮ ಮೀಡಿಯಾದವ್ರು ನಾನು ಕರೆಸಿದ್ದೇ ಹೊರತು ನನಗೆ ಬೇರೆ ಉದ್ದೇಶ ನನಗೇನಿಲ್ಲ, ನನ್ಗೆ ಬೇರೆ ಉದ್ದೇಶ ಏನಿಲ್ಲ. ನಾವು ಮೂರು ವರ್ಷ ಕಷ್ಟಪಟ್ಟಿದ್ದು, ಬೆಳಗ್ಗೆ ಒಂದು ಪಿಕ್ಚರೇ ನನ್ನ ಮೊಬೈಲಲ್ಲಿ ಬಂದುಬಿಟ್ರೆ ಯಾವ ರೀತಿ ಹೇಳಿ, ನಮ್ಗೆ ಎಷ್ಟು ಬೇಜಾರಾಗತ್ತೆ. ನಾವು ಒಂದು ಮೂರು ವರ್ಷದಿಂದ ಏನಕ್ಕೆ ನಾವು ಪಿಕ್ಚರ್ ತೆಗಿತೀವಿ, ಒಂದು ಒಳ್ಳೆ ಸಂದೇಶ ಎಲ್ಲರಿಗೂ ಮನೆ ಮನೆ ತಲುಪಬೇಕು ಅಂತ ನಾನು ಹೆಚ್ಚು ಕಮ್ಮಿ ಮೂರು ವರ್ಷ ಯಾವ ಪ್ರೆಸ್ ಮೀಟಲ್ಲಿ ಅದೇ ಹೇಳ್ತಾ ಇದ್ವಿ. ಯಾರೂ ಮಾಡದೇ ಇರೋ ಸಬ್ಜೆಕ್ಟ್ ನಾವು ಮಾಡಿದ್ದೀವಿ. ಒಂದು ಗರುಡ ಪುರಾಣ ಇದುವರೆಗೂ ಯಾರೂ ಈ ಥರ ಡೀಟೇಲಾಗಿ ಯಾರೂ ಹೇಳಿಲ್ಲ. ನಾವೊಂದು ಆ ಸಬ್ಜೆಕ್ಟ್ ಗರುಡ ಪುರಾಣ ಆ ಸಬ್ಜೆಕ್ಟ್ ತೊಗೊಂಡ್ರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ದೊಡ್ಡವರು ಹೇಳ್ತಾರೆ, ಅದನ್ನು ಓದೋದು ಇಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದು ಸಂದೇಶ ಕೊಡಬೇಕು ಅಂತ ಆ ಗರುಡ ಪುರಾಣ ಕಷ್ಟ ಆಗಲಿ ಅಂತ ಬಿಟ್ಟು ಒಂದು ಗರುಡ ಪುರಾಣ ಸಬ್ಜೆಕ್ಟು ನಾವು ತಗೊಂಡು ಇಲ್ಲಿವರೆಗೂ ತಗೊಬಂದು ನಿಲ್ಲಿಸಿದ್ದೀವಿ. ಜನಗಳೆಲ್ಲ ಒಳ್ಳೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಅಷ್ಟರಲ್ಲಿ ಈ ಥರ ಪೈರಸಿ ಮಾಡಿದ್ರೆ ಈ ಥರ ಬೇಜಾರಾಯಿತು. ನಾವು ಕೋರ್ಟ್ ಆರ್ಡ್ರು ತಗೊಬಂದಿದ್ದೀವಿ. ಯಾಕಂದರೆ ನಾನು ಫಸ್ಟ್ ಯಾಕೆಂತ ಹೇಳಿದ್ರೆ ನೋಡಿ ತೋರಿಸ್ತಾ ಇದ್ದೀವಿ ನಾವು ಕೋರ್ಟ್ ಆರ್ಡ್ರು ನೆಗೆಟಿವ್ ಮಾಡೋರಿಗೆ, ಈ ಪೈರಸಿ ಮಾಡೋರಿಗೆ, ಮತ್ತು ಅವರೇ ಕಾನೂನು ನಾವು ಹೋರಾಟ ಅವರೇ ಮಾಡ್ಕೋಬೇಕಾಗತ್ತೆ. ನಾವು ಕಾನೂನು ಕ್ರಮ ಏನಿದೆ ನಾವು ಕಾನೂನು ಕ್ರಮ ತಗೋತೀವಿ.
ಏನಾದ್ರು ದೂರ್ ಗೀರ್ ಕೊಡ್ತೀರಾ ಸರ್ ಈಗ ಯಾರಿಗಾದ್ರು?
ಈ ವಿಚಾರ ಕಂಟಿನ್ಯೂಸ್ ಪೈರಸಿ ಆಗ್ತಾ ಇದೆ.
ಸೈಬರ್ ಕ್ರೈಮ್ಗೆ
ನೆಕ್ಸ್ಟ್ ಆದರೆ ನಾವು ದೂರು ಕೊಡಬೇಕು ಅಂತಿದ್ದೀವಿ ಸರ್.
ಎಲ್ಲ ಯಾರಿಗೆ ದುಡ್ಡು ಕೊಡೋ ಪ್ಲಾನ್ ಇದೆ?
ಯಾರಿಗೆ?
ಇಲ್ಲ ನಾವಂತ ನಾವು ಹೋಮ್ ಮಿನಿಸ್ಟರ್ ಹತ್ರನೇ ಹೋಗ್ತೀವಿ, ನಾವು ಸೈಬರ್ ಕ್ರೈಮಿಗೆ ಹೋಗ್ಬಿಟ್ಟು ನಾವು ದೂರು ಕೊಡೋಣ ಅಂದ್ಕೊಂಡಿದ್ದೀವಿ ಸರ್.
ರಮೇಶ್ ಸರ್, ತುಂಬಾ ವರ್ಷಗಳಿಂದ ಒಂದು ಗುಮಾನಿ, ಎಲ್ಲರೂ ಮಾತಾಡ್ತಾರೆ ಒಳಗೊಳಗಡೆ, ಈ ಪೈರಸಿಯಲ್ಲಿ ಕೆಲವು ಥಿಯೇಟರ್ಗಳು ಶಾಮೀಲಾಗಿರುತ್ತೆ ಅಂತ, ಇದಕ್ಕೇನಾದ್ರು ಕಮೆಂಟ್ ಮಾಡ್ತೀರಾ?
ಸರ್ ಅದಷ್ಟು ನನಗೆ ಗೊತ್ತಿಲ್ಲ ಸರ್ ಅಂತ. ನಾನು ಬರೀ ನಾನು ಪಿಕ್ಚರ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ನನ್ನ ಇದ್ರ ಬಗ್ಗೆ ಈ ಈ ಥಿಯೇಟ್ರು ಗೀಟ್ರು ನನಗೆ ಗೊತ್ತಿಲ್ಲ ಸರ್. ನಾನು ಅಲ್ಲಿವರೆಗೂ ಹೋಗಿಲ್ಲ ಸರ್. ನನಗೆ ಏನು ಅಂದರೆ ಒಂದು ಒಳ್ಳೆ ಪಿಕ್ಚರ್ ತೆಗಿಬೇಕು ಅನ್ನೋ ಉದ್ದೇಶ ನಾವು ಪಿಕ್ಚರ್ ತೆಗೆದಿದ್ದೀವಿ ಸರ್. ನಾವು ನಂಬ್ತಿರೋ ಇದುವರೆಗೂ ನಾನು ಗಾಂಧಿನಗರದಲ್ಲಿ ಹೋಗಿ ಇಷ್ಟುವರೆಗೂ ನಾನು ಕೂತ್ಕೊಂಡಿಲ್ಲ ಸರ್. ಗಾಂಧಿನಗರದಲ್ಲಿ ನಾನು ಚೇರಾಗಿ ಕೂತ್ಕೊಂಡಿಲ್ಲ ಸರ್. ಒಂದು ಥಿಯೇಟ್ರ್ ಹತ್ರ ನಾವು ಹೋಗಿಲ್ಲ ಸರ್. ಒಳ್ಳೆ ಪಿಕ್ಚರ್ ತೆಗಿಬೇಕು, ನಾವು ಕೊಡಬೇಕು ಅನ್ನೋ ಆ ಉದ್ದೇಶದಲ್ಲೇ ನಾವು ಪಿಕ್ಚರ್ ತೆಗಿತಾ ಇರೋದು ಸರ್. ನನಗೆ ಅದು ಥಿಯೇಟ್ರಲ್ಲಿ ಸಾಮೀಲಾಗಿದ್ದಾರೆ ಯಾರು ನನಗೆ ಗೊತ್ತಿಲ್ಲ ಸರ್. ಸುಮ್ಮನೆ ಗೊತ್ತಿಲ್ದಿರ ನಾವೇನನ್ನು ಮಾತಾಡಬಾರ್ದು ಸರ್.
ಸರ್, ಈಗ ಕಲೆಕ್ಷನ್ ಏನು ಆಗ್ತಿದೆ ಆಗಿದೆ
ಒನ್ ಡೇ
ಸರ್ ಕಲೆಕ್ಷನ್
ನಿಮಗೆ?
ಕಲೆಕ್ಷನ್
ಸೂಪರ್ ಖುಷಿ ಇದೆ ಸರ್, ನಾನು ಹೇಳಿಲ್ವಾ
ನಿರ್ಮಾಪಕರು ಒಂದ್ ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ ಖುಷಿ ಇದೆ ಅಂತ ಹೇಳ್ತಿದ್ರಿ, ಜೊತೆಗೆ ಸೇಫ್ ಆಗ್ತಿದ್ದೀರಾ ಹೇಗೆ?
ಸರ್, ತುಂಬ ಖುಷಿ, ಹಂಡ್ರೆಡ್ ಪರ್ಸೆಂಟ್ ನನ್ಗೆ ಖುಷಿ ಇದೆ ನಂತ. ನಾನು ಸೇಫ್ ಆಗ್ತೀನಿ ಸರ್. ಸೇಫ್ ನಾನು ನೋಡಿ ಸರ್, ಇವಾಗ ನಾನು ಸೇಫ್ ಆಗ್ತೀನಿ, ಸೇಫ್ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಒಂದು ಒಳ್ಳೆ ಕಂಟೆಂಟ್ ನೋಡಿ, ನಿನ್ನೆ ಫುಲ್ ಒಂದು ಶೋನು ಇಲ್ಲ ಸರ್, ಫುಲ್ ಹೌಸ್ಫುಲ್ಲು. ಇವತ್ತು ಫುಲ್ ಹೌಸ್ಫುಲ್ಲು. ನೀವು ಬುಕ್ ಮೈ ಶೋದಲ್ಲಿ ತಗೊಳ್ಳಿ, ಫುಲ್ ಹೌಸ್ಫುಲ್ಲು. ಹಿಂಗಿರ್ಬೇಕಾದ್ರೆ ಈ ಥರ ನಿಮ್ಗೊಂದು ಮೂರ್ನಾಲ್ಕು ಲಿಂಕು ಐದಾರು ಲಿಂಕು ನಿಮ್ಮ ಮೊಬೈಲ್ಗೆ ಬಂದು ನಿಮ್ಮ ನನ್ನ ಪಿಕ್ಚರೇ ನನ್ನ ಮೊಬೈಲಲ್ಲಿ ಬಂದುಬಿಟ್ರೆ ನಮ್ಗೆ ಹೆಂಗಿರುತ್ತೆ? ಬೇಜಾರಾಗತ್ತಲ್ವಾ? ನನ್ನ ಸೇ ನಮ್ಮ ಕಲೆಕ್ಷನ್ ಸೂಪರ್ ಆಗಿದೆ, ಪಿಕ್ಚರ್ ಸಬ್ಜೆಕ್ಟ್ ಚೆನ್ನಾಗಿದೆ, ಎಲ್ಲ ಲೇಡೀಸ್ ಎಲ್ಲರೂ ಫ್ಯಾಮಿಲಿ ಒಪ್ಕೋತಾ ಇದ್ದಾರೆ, ತುಂಬ ಒಳ್ಳೆ ಕಂಟೆಂಟ್ ತೆಗೆದಿದ್ದೀರಾ ಅಂತ. ಅಷ್ಟರಲ್ಲೇ ನೀವು ಪೈರಸಿ ಮಾಡಿಬಿಟ್ರೆ ಹೆಂಗೆ ಮನಸ್ಸು ಬರುತ್ತೆ ಸರ್? ಮೂರು ವರ್ಷದಿಂದ ಇದ್ದು ಈ ಥರ ಪೈರಸಿ ಮಾಡಿಬಿಟ್ರೆ ಹೆಂಗೆ ಮನಸ್ಸು ಬರುತ್ತೆ? ಒಂದು ಪಿಕ್ಚರ್ ಮೇಲೆ ಯಾಕೆ ಆ ಥರ ಮಾಡಬೇಕು? ತಪ್ಪಲ್ವಾ? ಪಾಪ ಪುಣ್ಯ ಅಂತಲೇ ತೋರಿಸಿರೋದು ನಾವು. ಈ ಥರ ಮಾಡಿದ್ರೆ ದೇವರೇ ನೋಡ್ಕೋತಾರೆ. ನಮಸ್ಕಾರ ಸರ್, ಅಷ್ಟೇ ಸರ್. ಇನ್ನೇನಾದ್ರು ಇದೆಯಾ ಸರ್ ಕ್ವಶನ್ನು?
ಸರ್ ಈಗ ಬೇರೆ ಬಾ
ಅಣ್ಣ, ಈಗ ಅದೇ ಪ್ಲಾನ್ ಹೆಂಗಿದೆ next tour plan, promotion plans
ಯಾವಾಗ ರಿಲೀಸ್ ಆಗ್
ಇಲ್ಲ, ನಾಳೆ ಅಂತ ಒಂದನೇ ತಾರೀಕು ರಿಲೀಸ್ ಇದೆ. ನಾಳೆ ಹೈದ್ರಾಬಾದಲ್ಲಿ ಪ್ರೆಸ್ ಮೀಟ್ ಇದೆ, ಅಲ್ಲಿಂದ ಹೋಗ್ಬಿಟ್ಟು ಬಾಂಬೆಗೆ ಹೋಗ್ತೀವಿ. ಮೊನ್ನೆ ತಮಿಳ್ನಾಡು ಮಾಡಿದ್ವಿ, ಕೇರಳ ಮಾಡಿದ್ವಿ, ಎಲ್ಲ ಕಡೆ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಬ್ಯಾನರ್ಗಳೇ ನಮ್ಮ ರಿಲೀಸ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಹಿಂಗೆ ಮಾಡಿದ್ರೆ ಹಿಂಗಾಗತ್ತೆ ಹೇಳಿ? ಇನ್ನು ಆ ಕಡೆ ಎಲ್ಲ ರಿಲೀಸ್ ಮಾಡಬೇಕಲ್ಲ ನಾವು.
ಯಾವಾಗ ರಿಲೀಸ್ ಆಗ್ತಿದೆ ಸರ್? ತಮಿಳ್ ಆಗಿರ್ಬೋದು, ಎಲ್ಲ
ಜ ಅಲ್ಲ, ಜನವರಿ ಫಸ್ಟು ಮೇಡಮ್,
ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ,
ಎಲ್ಲ
ಎಲ್ಲ ಲ್ಯಾಂಗ್ವೇಜಲ್ಲಿ ಮಾಡಿ.
ಬೇರೆ ಲ್ಯಾಂಗ್ವೇಜ್ ಕನ್ನಡ ಬಿಟ್ಟು.
ಹಾಂ, ಕನ್ನಡ ಬಿಟ್ಟು ಎಲ್ಲ ಲ್ಯಾಂಗ್ವೇಜು ಆಲ್ರೆಡಿ ಎಲ್ಲ ಡಿಸ್ಟ್ರಿಬ್ಯೂಟರ್ಗಳು ನಾವು ಅನೌನ್ಸ್ ಮಾಡಿದ್ದೀವಲ್ಲ. ಅಲ್ಲೆಲ್ಲಿ ಪಾಪ ಅವರು ಪಿಕ್ಚರ್ ನೋಡ್ಬಿಟ್ಟು ಎಷ್ಟು ಖುಷಿ ಬಿಟ್ಟರು ಗೊತ್ತಾ? ಈ ಥರ ಕಂಟೆಂಟ್ ಯಾರೂ ಮಾಡಲ್ಲ, ನೀವು ಆ ಗರುಡ ಪುರಾಣದ ಹೆಂಗೆ ತಗೊಂಡ್ರಿ ಅಂತಲೂ ಹೇಳ್ತಾರೆ.
ಸರ್ ಈಗ ಪೈರಸಿ ಆಗಿರೋದ್ರಿಂದ ಸೊ ಅಲ್ಲಿಯ ಡಿಸ್ಟ್ರಿಬ್ಯೂಟರ್ ಆಗಿರ್ಬೋದು, ಸಿನಿಮಾ ಟೀಮ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದೆ?
ಇನ್ನೂ ಮಾಡಿಲ್ಲ ಮೇಡಮ್. ನನ್ನ ನಾನು ಬೆಳಿಗ್ಗೆ ಅಲ್ವಾ ಬಂದಿದ್ದು, ಇನ್ನು ಇನ್ನು ಗೊತ್ತಾದ್ರೆ ಮಾಡೇ ಮಾಡ್ತಾರಲ್ಲ ಮೇಡಮ್. ಅದು ಎಲ್ಲರೂ ಮಾಡೋದಲ್ವಾ, ಸಹಜ ಅಲ್ವಾ ಅದು?
ಈಗ ಪೈರಸಿ ಮಾಡೋರಿಗೆ ಒಂದು ವಾರ್ನ್ ಮಾಡ್ತಾ ಇದ್ದೀರಾ, ಮತ್ತೆ ತಿದ್ಕೊಳ್ಳಿ, ಮಾಡಿರೋ ತಪ್ಪನ್ನ ಯಾರು ಮಾಡಬೇಡಿ ಅಂತ ಹೇಳಿ.
ಹೌದೌದು, ಫಸ್ಟು ವಾರ್ನ್ ಮಾಡ್ತಾ ಇದೀವಿ ಸರ್ ನಾವು. ಆಮೇಲೆ ಮತ್ತೆ ಮಾಡಿದ್ರೆ ನಾವು ಕಾನೂನು ಕ್ರಮ ತಗೋತೀವಿ ಸರ್.
ಈ ಆಂಟಿ ಪೈರಸಿಯಲ್ಲಿ ಏನಾದ್ರು ಟೆಕ್ನಿಕಲ್ ಸೊಲ್ಯೂಷನ್ ಹೇಳಲ್ವಾ ಸರ್ ನೀವು ಅಪ್ರೋಚ್ ಆದಾಗ ಏನಾದ್ರು?
ಸರ್, ನನಗೆ ಏನೂ ಗೊತ್ತಿಲ್ಲ ಸರ್. ನೋಡಿ, ಬೆಳಗ್ಗೆಯಿಂದ ಮೊಬೈಲಲ್ಲಿ ನನಗೆ ಮುಂದೆ ಬಂದಾಗೆ ನಾನು ಕರೆಸಿದ್ದೆ ಸರ್. ನನಗೆ ಈ ಟೆಕ್ನಿಕಲ್ ಎಲ್ಲ ಗೊತ್ತಿಲ್ಲ ಸರ್. ನನ್ನ ಪದೇ ಹೇಳಿ ನಾನು ಟೆಕ್ನಿಕಲ್ ಗೊತ್ತಿಲ್ಲ. ನನ್ನ ಪಿಕ್ಚರ್ ನನ್ನ ಮೊಬೈಲ್ಗೆ ಆ ಲಿಂಕ್ ಒತ್ತಿದ್ರೆ ಬಂತಲ್ವಾ, ತುಂಬ ಬೇಜಾರಾಯಿತು. ಇನ್ನೂ ಎರಡು ದಿವಸ ಆಗಿಲ್ಲ ಪಿಕ್ಚರ್ ರಿಲೀಸ್ ಆಗಿ, ಒಳ್ಳೆ ಕಲೆಕ್ಷನ್ ಇದೆ, ಯಾಕೆ ಈ ಥರ ಮಾಡ್ತಾರೆ? ಹೆಂಗೆ ಮನಸ್ಸು ಬರುತ್ತೆ ಸರ್ ಒಂದು ಅಂತ? ನಾವು ಮೂರು ವರ್ಷದಿಂದ ಕಷ್ಟಪಟ್ಟಿರ್ತೀವಲ್ಲ, ನಾವು ಅಷ್ಟು ದೊಡ್ಡ ಬಡ್ಜೆಟ್ ಹಾಕಿರ್ತೀವಲ್ಲ, ಯಾಕೆ ಹಂಗೆ ಮಾಡ್ತಾರೆ ಅಂತ ನಾನು ಹೇಳೋದು. ಇನ್ನು ಬೇರೆ ಏನೇನು ಇದೆ sir?
Thank you sir.
Thank you, thank you sir. ನಿಮ್ಮ ಸಪೋರ್ಟು ನಮ್ಗೆ ಹಂಗೆ ಇರಲಿ sir. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.